ಬಾಯ್ಸ್, ನಮ್ಮ ಹಳೆ ಏರಿಯಾದಲ್ಲಿ ಓಡಾಡ್ತಾಯಿದ್ರೆ ಹಳೇ ನೆನಪುಗಳೆಲ್ಲ ಹಂಗೆ ಮೇಲೆ ಎತ್ತಿ ಎತ್ತಿ ಬರ್ತೈತೆ ಕಣ್ಗೆ, ಕಣ್ಣು ಮುಂದೆ ಹಂಗೆ ಬರ್ತೈತೆ. ಇಲ್ಲೆಲ್ಲ ಓಡಾಡಿ ದಿಸ್ಗಳು ಹೆಂಗೆ ಓಡಾಡ್ತಿದೆ ಅಂತ ಹೆಂಗೆ ಹೊರೈಸ್ತ ನೋಡಿ ಅಜ್ಜಿ. ಒನ್ಸ್ ಅಪಾನ್ ಎ ಟೈಮ್ ಇಲ್ಲೆಲ್ಲ ಸೈಕಲ್ ಓಡಿಸ್ತಾ ಇದ್ವಿ, ಈ ಮನೇಲಿದ್ವಿ. ಎಲ್ಲ ಸೈಕಲ್ ಓಡಿಸೋರು ಇವತ್ತು ನಮ್ಮ ಅಬ್ಬರ ಮಾಡೋ ಗಾಡಿ ನಡ್ಕೊಂಡ್ ಬರ್ತಾ ಇದ್ದೀನಿ. ಎಲ್ಲ ಹೆಂಗೆ ತಿರ್ಗಿ ನೋಡ್ತಾರೆ ನೋಡ್ರಿ ಹಂಗೆ. ಮನ್ಸಲ್ಲಿ ಒಂದು ಖುಷಿ, ಮುಖದಲ್ಲಿ ಒಂದು ಸ್ಮೈಲು, ತಲೆಯಲ್ಲಿರೋ ಟೆನ್ಷನ್ ಎಲ್ಲ ಫ್ರೀಯಾಗಿ ಫುಲ್ ಪೀಸಾಗಿ ಒಂದು ನೆಮ್ಮದಿ ಸಿಕ್ಕಬೇಕು ಆ ಹೆಸರು ನೆನ್ಸ್ಕೊಂಡ ತಕ್ಷಣ. ಆ ಥರ ಫೀಲ್ ಆಗೋ ಥರ ಒಂದು ಹೆಸರು ಬೇಕು ಬ್ರೋ. ಓಕೆ ಬಾಯ್ಸ್, ಸೊ ರೆಡಿಯಾಗಿ ನಿಂತಿದ್ದೀನಿ. ಸೊ ಕಾಲೇಜಿಗೆ ಹೋಗೋಣ ಅಂತ ಆ್ಯಸ್ ಯೂಶುವಲು. ಕೋಲ್ಡ್ ಸ್ಟಾರ್ಟ್ ಆಗಿ ಗಾಡಿ ರೆಡಿ ಇದೆ, ಬರ್ರಿ ಹೊರಡುವ. ಬಾಯ್ ಮಾ. ಸೊ ಆ್ಯಸ್ ಯೂಶುವಲ್ ಗಾಡಿ ಆನು, ಅರ್ಧ ಟ್ಯಾಂಕ್ ಪೆಟ್ರೋಲ್ ಇದೆ. ಎಕ್ಸಾಸ್ಟ್ ಹಾಕಿರೋದಕ್ಕೆ ಒಂದು ಆ್ಯಾವ್ರೇಜ್ ಒಂದು ಟ್ವೆಂಟಿ ಥರ ಆ್ಯಾವ್ರೇಜ್ ಕೊಡ್ತಾಯಿದೆ. So fifteen to twenty. So ಇವತ್ತು ಹೋಗ್ಬಿಟ್ಟು ಬಾಯ್. ಇಲ್ಲಿಂದ ಸ್ಲೋ ಹೋಗ್ಬೇಕು, ನಮ್ಮ ಥರ ತಲೆನೋವು. ಕರಿಯಾ ಬಾಯ್. ನಮ್ಮ ಕರಿಯ ನೋಡ್ರಿ ಹೋಯ್ತಾವನೆ ಎಲ್ಲಿಗೋ. ಪಟಾಕಿ ಪಟಾಕಿಲೇ ಅದು ಪಟಾಕಿ. ಮನೆಯಿಂದ ಆಚೆ ಬರೋವರೆಗೂ ಸೈಲೆಂಟು, ಆಚೆ ಬಂದಮೇಲೆ ಅಬ್ಬರ ನಮ್ಮ ಗಾಡಿದು. ಎಂಟು ಎಂಟು ಇಲ್ಲೇ ಆಗ್ಬಿಟ್ಟಿದೆ ಗುರು. ಎಂಟೂವರೆ ಕ್ಲಾಸ್ಗೆ ಯಾವ ಗ್ಯಾಪಲ್ಲಿ ಹೋಗೋದು ನಾನು, ಯಾವ ಮಾಯದಲ್ಲಿ ಹೋಗೋದು? ಸ್ವಲ್ಪ ಬೇಗ ಹೋಗ್ಬೇಕು ಇವತ್ತು. Running in the mountain, run run run, running in the mountain, run run run. ಬರ್ರಿ, ಇವತ್ತು ಜಾಸ್ತಿ ವ್ಲಾಗ್ ಏನು ಮಾಡೋಕ್ಕಾಗಲ್ಲ, ಡ್ಯೂ ಟು ಗೊತ್ತಾಗಿದೆ, ಟೈಮ್ ಇಲ್ಲ, ಕಾಲೇಜ್ಗೆ ಹೋಗಬೇಕು. ಸೊ ಕ್ಯಾಂಪಸ್ ಸೆಲೆಕ್ಷನ್ ಅದು ಇದು ಅಂತ ಟ್ರೈನಿಂಗ್ ನಡೀತಾ ಇದೆ, ಆದ್ದರಿಂದಾಗಿ ಬೇಗನೆ ಬಂದು ಅಟೆಂಡೆನ್ಸ್ ಹಾಕೊಂಡ್ಬಿಡ್ತಾರೆ ಕ್ಲಾಸ್ ಟೀಚರು. ಇದೊಂಥರ ತಲೆನೋವಾಗಿದೆ ನಮಗೆ. ಬರ್ರಿ ಬೇಗ ಹೋಗಿ ಫಸ್ಟು ಇದು ಮಾಡ್ಕೊಳ್ಳುವ. ಪರವಾಗಿಲ್ಲ ಬಾಯ್ಸ್, ಇವತ್ತು ಲೇಟ್ ಆಗಿದೆ ಅಂತ ಏನೋ ಎಲ್ಲ ಸಿಗ್ನಲ್ಲು ಕರೆಕ್ಟಾಗಿ ಬಂದು ಬಂದು ಒಂದು ಹತ್ತು ಸೆಕೆಂಡ್ಗೆ ಓಪನ್ ಆಗ್ತಾಯಿದೆ. ಇಲ್ಲಿ ಎರಡು ಸಿಗ್ನಲ್ ತೊಗೊಳೋದು, ಇವತ್ತು ಒಂದೇ ಸಿಗ್ನಲ್ ಕ್ರಾಸ್ ಆಗ್ತಾಯಿದ್ದೀನಿ. ಕ್ರೇಜಿ ಇವತ್ತು ಮಾತ್ರ ಬೇಗ ಪಾಸ್ ಆಗ್ತಾಯಿದ್ದೀನಿ. ಲೇಟ್ ಆಗಿದೆ ಕಾಲೇಜಿಗೆ ಆಲ್ರೆಡಿ ಅಂತ. Side babes, Tom is on the way. ಏನು ಹೇಳ್ರಿ, Tom is on the way. Domi ಇದ್ದಾಗ ಕಾಲೇಜ್ಗೆ ಹೋಗೋಕೆ ಭಯನೇ ಆಗಲ್ಲ ಗುರು. ಎಷ್ಟೇ ಲೇಟ್ ಆಗಿರೋ ಟೈಮಿಗೆ ಕರ್ಕೊಂಡು ಹೋಗ್ತಾನೆ ಅನ್ನೋ ಒಂದು ಧೈರ್ಯ ಇದೆ. ನನ್ನೊಬ್ಬನಿಗೆ ಅಲ್ಲಪ್ಪ, ನಮ್ಮ ಯಶಿಗೂ ಅಷ್ಟೇ. ಕೈಯಲ್ಲಿ ಡಾಮಿ ಇದ್ದಾಳಂದರೆ ಆನ್ ಟೈಮ್ ಕಾಲೇಜ್ ಹೋಗ್ತೀವಿ ಅಂತ ಧೈರ್ಯ, ಎಷ್ಟೇ ಲೇಟ್ ಆಗಿದ್ರು. ನೋಡ್ರಿ ಹೆಂಗೆ ಹೋಗ್ತಾಳೆ ಡಾಮಿ. ಇವಳು ಹೋಗೋ ಸ್ಪೀಡ್ಗೆ, ಆ ಸೌಂಡಿಗೆ ಹಾ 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 ಫಿದಾ ಆಗ್ಬಿಟ್ಟಿದ್ದೀನಿ ನಾನಂತೂ ಗುರು. ಡಿನ್ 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 ಡಿನ್. ಏ ಕರೆಕ್ಟಪ್ಪೋ. ಡಾಮಿಗೆ ಒಂದು ಒಳ್ಳೆ ಹೆಸರಿಡಿ ಅಂದಾಗ ನಮ್ಮ ಬ್ರೋಟಾಕ್ಸ್ ಕನ್ನಡ ತುಂಬ ಖುಷಿ ಆಯಿತು ಬ್ರೋ. ನೀವು ಈ ವಿಡಿಯೋ ನೋಡ್ತಾರೆ ನನ್ನ ಹೃದಯದಿಂದ ನಿಮಗೆ I love you bro. So ಒಂದು ಒಳ್ಳೆ ಹೆಸರು ಕೂಡ ಸಜೆಸ್ಟ್ ಮಾಡಿದ್ರು. ಬಟ್ ಒಂದೇ ಒಂದು ಏನಪ್ಪ ಅಂದರೆ ಅದು ಹುಡುಗನ ಹೆಸರು. ಸೊ ನನಗೆ ಬ್ರೋ ಹುಡುಗಿ ಹೆಸರಲ್ಲಿ ಒಂದು ಒಳ್ಳೆ, ಯಾಕಂದರೆ ಇದು ನನ್ನ ಗರ್ಲ್ ಫ್ರೆಂಡು, ಗರ್ಲ್ ಫ್ರೆಂಡ್ಗಿಂತ ಮೇಲೆ ಒಂದು ಹುಡುಗಿಗಿಂತ ಹೆಚ್ಚಾಗಿ ಇದಕ್ಕೆ ನಾನು ಸುರಿತಾ ಇದ್ದೀನಿ. ಸೊ ಒಂದು ಒಳ್ಳೆ ಹುಡುಗಿ ಆದ ಹೆಸರಂತ ಸಜೆಸ್ಟ್ ಮಾಡಿ ಬ್ರೋ. ರಣಬೇಟೆಗಾರ ಅಂತ ಒಂದು ಹೆಸರು ಅಜ ಸಜೆಸ್ಟ್ ಮಾಡಿದ್ದೀರಾ, ಗಾಡಿಗೆ ಸಕ್ಕತ್ತಾಗಿ ಮ್ಯಾಚ್ ಆಗುತ್ತೆ ರಣಬೇಟೆಗಾರ. ಬಟ್ ನನಗೆ ಇದು ನನ್ನ ಗರ್ಲ್ ಫ್ರೆಂಡ್ಗಿಂತ ಹೆಚ್ಚು ಒಂದು ಗರ್ಲ್ ಫ್ರೆಂಡ್ ಥರನೇ. ಸೊ ನನಗೆ ಒಂದು ಹುಡುಗಿ ಹೆಸರು ಬೇಕು ಬ್ರೋ. ಮಾವ ಅಬ್ಬಬ್ಬ, ಮಾವನ ಮುಂದೆನೇ ಸೌಂಡ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಬಿಡ್ರಿ. ಹೇಳ್ದಲ್ಲ ಬ್ರೋ, ಆ ಥರ ಒಂದು ಸ್ವಲ್ಪ ಈಗ ಏನಾರು ಕೂಗ್ದಾಗ ಪ್ರೀತಿಯಿಂದ ಕೂಗ್ದಾಗ ಅದು ಹಂಗೆ ಮನಸ್ಸಿಂದ ಬರಬೇಕು bro. My girl friend Domi ಅಂತ, ಗರ್ಲ್ ಫ್ರೆಂಡ್ಗಿಂತ ಮೇಲು ಬ್ರೋ. ಸೊ ನೀನು ಕೊಟ್ಟಿರೋ ಹೆಸರು ಸಖತ್ ಇಷ್ಟ ಆಯ್ತು ನನಗೆ ಆ್ಯಕ್ಚುಲಿ, ರಣಬೇಟೆಗಾರ. ನೋಡೋಣ, ಸದ್ಯಕ್ಕಂತೂ ನಾನು ಹುಡುಗಿ ಹೆಸ್ರು ಇಡ್ಬೇಕಂತಲೇ ಫಿಕ್ಸ್ ಆಗಿರೋದು. ಏನಾದರೂ ಸರಿ ಒಂದೊಳ್ಳೆ ಚೆನ್ನಾಗಿರ್ಬೇಕು ಹೆಸರು. ನಾನು ಕೂಗ್ದಾಗೆಲ್ಲ ಅದು ಆ ಹೆಸರು ನೆನೆಸ್ಕೊಂಡ ತಕ್ಷಣ ಮನಸ್ಸಲ್ಲಿ ಒಂದು ಖುಷಿ, ಮುಖದಲ್ಲಿ ಒಂದು ಸ್ಮೈಲು, ತಲೆಯಲ್ಲಿರೋ ಟೆನ್ಷನ್ ಎಲ್ಲ ಫ್ರೀಯಾಗಿ ಫುಲ್ ಪೀಸಾಗಿ ಒಂದು ನೆಮ್ಮದಿ ಸಿಕ್ಕಬೇಕು ಆ ಹೆಸರು ನೆನೆಸ್ಕೊಂಡ ತಕ್ಷಣ. ಆ ಥರ ಫೀಲ್ ಆಗೋ ಥರ ಒಂದು ಹೆಸರು ಬೇಕು ಬ್ರೋ. ಚೆನ್ನಾಗಿರೋ ಒಂದು ಹೆಸರು ಸಜೆಸ್ಟ್ ಮಾಡಿರಿ, ಬೇಗ ನಾಮಕರಣ ಮಾಡೋಣ. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ಗೆ ನಾಮಕರಣ ಮಾಡಿಬಿಡೋಣ. ಅದಾಗೆ ಜಾಸ್ತಿ ದೂರ ಕಾಯೋದು ಬೇಡ, ತುಂಬ ದಿವಸದಿಂದ ಕಾಯ್ತಾ ಇದ್ದೀವಿ ಹೆಸ್ರಿಗೂ ನಾಮಕರಣಕ್ಕೋಸ್ಕರ. ಒಂದು ವರ್ಷ ಆಯ್ತಲ್ಲ, ಇನ್ನು ಎಷ್ಟು ದಿನ ಕಾಯೋದು ನಾಮಕರಣಕ್ಕೋಸ್ಕರ ಅಲ್ವಾ? ಒಂದು ವರ್ಷ ಬೇಜಾನ್ ಟೈಮ್ ಹೆಸರು ಹುಡ್ಕೋದಕ್ಕೆ. ಆ್ಯಂಡ್ ಮತ್ತೊಂದ್ಸಲಿ thank you so much Bro Talks Kannada bro. ಸಿಗೋಣ ಆ ಕಡೆ ಯಾವಾಗಾರ ಬಂದಾಗ ಗ್ಯಾರಂಟಿ ಒಂದ್ಸಲಿ ನಿಮ್ಮನ್ನ ಮೀಟ್ ಮಾಡಬೇಕು ಬ್ರೋ. ಬಾ ಗುರು, ರೋಡ್ ನಂದು ಕೂಡ, ನಾನು ಟ್ಯಾಕ್ಸ್ ಕಟ್ತೀನಿ. ಮೂರು ಲಕ್ಷ ಗಾಡಿಗೆ ಬರೀ ಎಂಬತ್ತು ಸಾವಿರ ಟ್ಯಾಕ್ಸೇ ಕಟ್ಟಿದ್ದೀನಿ. ಬರೀ ಬೈ, ಸಿಗುವ ಕಾಲೇಜ್ ಹತ್ರ.
ಓಕೆ ಬಾಯ್ಸ್, ಏಕ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಬುಲೆಟ್ ಅವ್ನು ಏಕ ಅಡ್ಡ ಬರ್ತಾ ಇದ್ದಾನೆ. ಲೇಟ್ ಆಗಿದೆ, ಸುಮ್ಮನೆ ಉರ್ಸ್ತಾವನೆ, ಸುಮ್ಮನೆ ಒಯ್ತಾ ಇರ್ಬೇಕು ಸೈಡ್ಗೆ. ಉರ್ಸ್ತಾನ ಅವಾಗಿಂದ ನೋಡ್ತಾ ಇದ್ದೀನಿ. ಅಲ್ಲಿ ಎಲ್ಲಿ ಎಲ್ಲಪ್ಪ ಇದು ಜನಭಾರತಿ ಮೆಟ್ರೋ ಸ್ಟೇಷನಿಂದ ನೋಡ್ತಾ ಇದ್ದೀನಿ. ಬೇಜಾನ್ ಉರ್ಸ್ತಾವನೆ, ಸುಮ್ಮನೆ ಅಡ್ಡ ಬರ್ತಾನೆ ಏಕ ಟ್ರಾಫಿಕಲ್ಲಿ. ಹೋಗ್ತಾ ಇರ್ಬೇಕಾದ್ರೆ ಬಿಟ್ಬಿಡ್ಬೇಕು ಜಾಗನ. ಹ್ಞೂ ಹೋಯ್ತಾ ಇರ್ಬೇಕು ನಮ್ಮ ಗಾಡಿ. ನಜಿ ಬಂದು ಸಾಯ್ತಾನೆ, ಇದಕ್ಕೂ ಬೇಕಾದ್ರೆ ಅವನು ವಾಚ್ಮ್ಯಾನ್. ಬರ್ರಿ ಸಿಗೋ. ಓಕೆ ಬಾಯ್ಸ್, ಕ್ಲಾಸಲ್ಲಿ ಪಾಠ ಮಾಡ್ತಾ ಇದ್ದಾರೆ, ನಾವೆಲ್ಲ ಕ್ಲಾಸ್ನ ಕೇಳ್ತಾ ಇದ್ದೀವಿ. ಅಲ್ಲಿ ನೋಡ್ರಿ ಕ್ಲಾಸ್ ನಡೀತಾ ಇದೆ, ಇವನ್ ಮಾತ್ರ ಇಲ್ಲಿ ಬುಕ್ ಇಟ್ಕೊಂಡು ಕೂತವನೆ. ಇಲ್ಲಿ
ನಾವು ಇಂಜಿನಿಯರ್ಗಳು ಓದೋದ್ ಬಿಟ್ಬಿಟ್ಟು ಬೇರೆ ಎಲ್ಲ ಓದ್ತೀವಿ.
ಮಾಡೋ ಕೆಲಸ ಬಿಟ್ಕೊಂಡು ಮಿಕ್ಕಿದೆ ಎಲ್ಲ ಕೆಲಸನೂ ಮಾಡ್ತಾನೆ. ಏನೇನೋ ಇವತ್ತು ಸಿನ್ಸಿಯರಾಗಿ ಪಾಠ ಕೇಳ್ತಾನಪ್ಪ ಇವತ್ತು. ಮಚ್ಚ ಇಲ್ಲಿ ಮಚ್ಚ, ನಂದೇ ವಾಟರ್ ಬಾಟ್ಲ್ ಅದು.
ಕುಡ್ ಕೊಡ್ತೀನಿ ತಾಡು. ಬ್ಲ್ಯಾಕ್ ನಂದು, ಬ್ಲ್ಯಾಕ್ ನಂದು. ನೋಡಿ ನಮ್ಮ class water boys.
Okay boys, class ಬಿಡ್ತು. ಸೊ ಹೊರಡೋದು ಅಂದ್ಕೊಂಡು ಗಾಡಿನ ಸ್ಟಾರ್ಟ್ ಮಾಡುವ, ಹಬ್ಬರ ಹಾಕುವ. ಆದರೂ ಟಮಿ ಬ್ಯಾಕ್ ಪಾಪ್ಸ್ ಬರಬೇಕಿತ್ತಲ್ಲ ಇಷ್ಟೊತ್ತಿಗೆ, ಬ್ಯಾಕ್ ಪಾಪ್ಸ್ ಬರಲಿಲ್ಲ ಏನೋ. It's okay, ಇವಾಗ ಬರುತ್ತೆ.
ಎಲ್ಲಿದ್ದಾರೆ ಇಲ್ಲಿ? ಇಲ್ಲೇ ಇದಾರಲ್ಲ.
ಈಗ ರೆಡಿ ಮಾಡ್ಬೇಕಂದಲ್ಲ, ಏನ್ ರೆಡಿ ಮಾಡ್ತಿದ್ಯಾ?
Twenty K. ಹಳೆ ಥರ ಇದೆಯಾ ನಿನಗೆ?
ನಂಗೆ ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ ಪ್ರೀತು.
ಇದು ಹಳೆಯದು.
ಇದು ಎಕ್ಸ್ಟ್ರಾ ಆಡ್ ಮಾಡ್ತಿರೋದಾ?
ಫೇರಿಂಗು ಇದು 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 ಅಷ್ಟಕ್ಕೇನೆ ಇಪ್ಪತ್ತು ಸಾವಿರ ನಮ್ಮ ಈ ಫ್ರೇಮ್ ಲಿಫ್ಟೇ. ಹಾಂ, ಆನಲ್ಲಿದೆ. ಓಕೆ ಬಾಯ್ಸ್, ಎಲ್ಲ ಕೇಕ್ ತಿನ್ಕೊಂಡು ಹೊರಡ್ತಾ ಇದ್ದೀನಿ. ಬಾಯ್ ಬಾಯ್. ಸೊ ಅಣ್ಣಾಜಿ, ಸ್ವಲ್ಪ ಜಾಗ ಈಗ ನನಗೆ ಹೋಗಿರೋ ದಾರಿಗಳು ಇದೆ. ಹಿಂದೆ ರೂಟಲ್ಲಿ ಹೋದರೆ ಸ್ವಲ್ಪ ರೋಡ್ ಚೆನ್ನಾಗಿದೆ. ಸೊ ದೂರ ಆದ್ರೂ ಪರವಾಗಿಲ್ಲ, ಹಿಂದೆ ರೋಡಲ್ಲೇ ಹೋಗೋಣಪ್ಪ. ಆದರೂ ಬಾಯ್ಸ್, ಗಾಡಿ ಈ ಥರ ಅಬ್ಬಾರ ಹಿಡ್ಕೊಂಡು ಹೋಗ್ತಿದ್ರೆ ಮಜಾನೇ ಬೇರೆ. ಓ ಏ ರೋಡ್ ಚೆನ್ನಾಗೇ ಇತ್ತಲ್ಲ ಹೋದ್ಸಲಿ ಬಂದಾಗ ನಾನು. ಏನು ಜಸ್ಟ್ ಒಂದು ಹದಿನೈದು ದಿವಸ ಮುಂಚೆ ಬಂದಿದ್ದೆ, ಆಲ್ರೆಡಿ ರೋಡ್ ಕಿತ್ತೋಗ್ಬಿಟ್ಟಿದ್ಯಾ? ಸೀರಿಯಸ್ಲಿ ಐಡಿಯಾ ಇಲ್ಲ. ಬರ್ರಿ, ಸ್ವಲ್ಪ ಕೆಲಸ ಇದೆ, ಸೊ ಹಳೆ ಏರಿಯಾಗೆ ಹೋಗ್ಬೇಕೀಗ. ಓಕೆ ಬಾಯ್ಸ್, ನಮ್ಮ ಹಳೆ ಏರಿಯಾದಲ್ಲಿ ಓಡಾಡ್ತಿದ್ರೆ ಹಳೇ ನೆನಪುಗಳೆಲ್ಲ ಹಂಗೆ ಮೇಲೆ ಎತ್ತಿ ಎತ್ತಿ ಬರ್ತೈತೆ ಕಣ್ಗೆ, ಕಣ್ಣು ಮುಂದೆ ಹಂಗೆ ಬರ್ತೈತೆ. ಇಲ್ಲೆಲ್ಲ ಓಡಾಡಿ ದಿಸ್ಗಳು ಹೆಂಗೆ ಓಡಾಡ್ತಿದೆ ಅಂತ. ಹ್ಞೂ ಇವರ ನಮಗೆಲ್ಲ ಕ್ವಾಟ್ಲೆ ಕೊಡೋರು, ಇವಾಗ ನಾನು ಕ್ವಾಟ್ಲೆ ಕೊಡೋಕೆ ಬಂದೀನಿ. ಸೈಕಲ್ ಓಡಿಸ್ಬೇಕಾದ್ರೆ ಬೇಜಾನ್ ಕ್ವಾಟ್ಲೆ ಇಡೋರು ನಮಗೆ. ಸಿಗ್ತೀನಿ. ಓಕೆ ಬಾಸ್, ಕೆಲಸ ಮುಗೀತು. ಸೊ ಹೊರಡುವ ಬರ್ರಿ. ಹಳೆ ಏರಿಯಾದಲ್ಲ ಹಬ್ಬರ ಹಾಕೋದು ಒಂಥರ ಮಜಾನೇ ಬೇರೆ. ಹೆಂಗೆ ಹೊರೈಸ್ತ ನೋಡಿ ಅಜ್ಜಿ.
ಸೊ ಎಲ್ಲ ನಮ್ಗೆ ಗೊತ್ತಿರೋ ಹಳೇ ಏರಿಯಾಗಳು. ಒನ್ಸ್ ಅಪಾನ್ ಎ ಟೈಮ್ ಇಲ್ಲೆಲ್ಲ ಸೈಕಲ್ ಓಡಿಸ್ತಾ ಇದ್ವಿ, ಈ ಮನೇಲಿದ್ವಿ. ಇಲ್ಲೆಲ್ಲ ಸೈಕಲ್ ಓಡಿಸೋರು ಇವತ್ತು ನಮ್ಮ ಅಬ್ಬರ ಮಾಡೋ ಗಾಡಿ ನಡ್ಕೊಂಡ್ ಬರ್ತಾ ಇದ್ದೀನಿ. ಎಲ್ಲ ಹೆಂಗ್ ತಿರ್ಗಿ ನೋಡ್ತಾರೆ ನೋಡ್ರಿ ಹಂಗೆ. ಇಲ್ಲೆಲ್ಲ ಮನೆಗಳೇ ಇರಲಿಲ್ಲ ಗುರು, ಅಂದರೆ ಅಪಾರ್ಟ್ಮೆಂಟ್ ಮಾತ್ರ ಇತ್ತು. ಈಗೆಲ್ಲ ಮನೆಗಿನ ಎಲ್ಲ ಜೋರಾಗಿ ಕಟ್ಕೊಂಡ್ಬಿಟ್ಟವ್ರೆ. ನಾವೆಲ್ಲ ಇಲ್ಲಿ ಓಡಾಡ್ತಿದ್ದು ಅಯ್ಯ ಮಜಾನೇ ಬೇರೆ ಗುರು. ಆಗೆಲ್ಲ ಸೈಕಲ್ ಇರೋದು, ಸೈಕಲಲ್ಲಿ ತಿರ್ಗಾಡ್ಕೊಂಡು ಅಯ್ಯ ಮಜಾನೇ ಬೇರೆ ಆಗೆಲ್ಲ. ಈ ರೋಡ್ಗಳು ಮಧ್ಯ ಮಧ್ಯದ ಗಲ್ಲಿಲಿ ಸುತ್ತಾಡ್ಕೊಂಡು ಶಾರ್ಟ್ಕಟ್ಗಳು. ಫಸ್ಟೇ ಲೆಫ್ಟ್ ಎತ್ಕೋಬೇಕಿತ್ತು, ಸೆಕೆಂಡ್ ಲೆಫ್ಟ್ ಎತ್ಕೊಂಡೆ. ಸೊ ಇವೆಲ್ಲ ಶಾರ್ಟ್ಗಳು, ಸಾರಿ ಶಾರ್ಟ್ಕಟ್ಗಳು. ಮೇನ್ ರೋಡ್ ಬಂದಿರೋ ಇನ್ನೂ ಜನ ನೋಡಿರೋರು, ಯಾಕಂದರೆ ಗೊತ್ತು ನಮ್ಮ ಏರಿಯಾದಲ್ಲಿ ಎಲ್ಲೆಲ್ಲಿ ಜನ ನಿಲ್ತಾರೆ, ಎಲ್ಲೆಲ್ಲಿ ರಿಯಾಕ್ಷನ್ ಸಿಗುತ್ತೆ, ಎಲ್ಲೆಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಬೈಕ್ ಹತ್ತಾರೆ ನಮಗೆ ಅಂತ. ಹಾಗೆಲ್ಲ ಸೈಕಲಲ್ಲೇ ಯಾವಲೇ ಇಕ್ಬಿಟ್ಟಿದ್ವಿ ಗುರು ನಾವು. ಏನು ಗಾಡಿ ಸಿಕ್ತಾಗ ಬಿಡ್ತೀವಾ? ಅದು ನೂರಿನ್ನೂರು ಸಿ ಸಿ ಅಲ್ಲ, ನಾನ್ನೂರು ಸಿ ಸಿ ಗಾಡಿ ಬಿಡ್ತೀವ? ನಾನ್ನೂರು ಸಿ ಸಿ ಗಾಡಿ ಕೊಟ್ಟರೆ ಒಂದು ಆಲ್ಟೋ ಕಾರ್ನ ಅರ್ಧ ಇಂಜಿನ್ ಪವರ್ ಕೊಟ್ಟಿರೋದು ಇಲ್ಲಿ ಕೈಗೆ. ಹಾಂ, ಅದು ಲುಕ್ ನೋಡ್ರಿ ಹೆಂಗಿದೆ ಈಗ. ಈ ಲುಕ್ ನೋಡ್ಬಿಟ್ಟು ಫಿದಾಗ್ದಾರೋರು ಇಲ್ಲ. ಇನ್ನು ನಾವಳಿ ಈಗ್ತಲೇ ಬಿಡ್ತೀನಾ? ಲವ್ you Domi. ಬರ್ರಿ ಮನೆಗೆ ಹೋಗೋಣ. ಓಕೆ ಬಾಯ್ಸ್, ಈ ಹಳೆ ಏರಿಯಾಗೆ ಹೋಗ್ಲೇಬಾರ್ದು ಅನ್ಸುತ್ತೆ ಇಂಥ ಟೈಮಲ್ಲಿ. ಈ ಸಾಯಂಕಾಲ ಟೈಮ್ ಹೋಗ್ಬಿಟ್ರೆ ಹಿಂಗೆ ಅದೇ ರಾಮಾಯಣ ಗುರು, traffic traffic traffic. Okay boys, ಇವಾಗ ಜಸ್ಟು ಏರಿಯಾ ಹತ್ತತ್ರ ಬಂದೆ. ಹೆಕ್ಟಿಕ್ ಟ್ರಾಫಿಕ್ಕು, ಸಾಕು ಬೇಕಾಗೋಗ್ತೈತೆ. ಒಳ್ಳೆ ಕಾಲೇಜು ಕಾಲೇಜ್ ಮುಗಿಸ್ಕೊಂಡು ಬರೋ ರೋಡು ಬೇಡವೇ ಬೇಡ, ಇದ್ರ ಸವಾಸ ಅನ್ನಂಗೆ ಆಗ್ಬಿಟ್ಟೈತೆ ನನಗಂತೂ. ಏನು ಗುರು, ಡೈಲಿ ಬರೀ ಒಂದು ಅಟೆಂಡೆನ್ಸ್ಗೋಸ್ಕರ ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಹೋಗಿ ವಾಪಸ್ ಹದಿನೈದು ಕಿಲೋಮೀಟ್ರ್ ಬರಬೇಕು ಅಂದರೆ ಹೆಂಗೆ ಹೊಡೆದೋಗುತ್ತೆ ಅಂದರೆ ಸೀರಿಯಸ್ಲಿ ಬೇಜಾರಾಗೋಗುತ್ತೆ. ಕಾಲೇಜು ಬೇಡ ಏನೂ ಬೇಡ ಅಂತ. ಇಂಜಿನಿಯರಿಂಗಿಗೆ ಹೇಗಿದ್ರು ಕೆಲಸ ಕೊಡ್ತಾಯಿಲ್ಲ, ಬಿಡೋತ್ತಾಗೆ ಹೆಂಗೋ ಏನೋ ಒಂದು ಮಾಡ್ಕೊಂಡು ಹೋಗ್ಬಿಡೋದ ನಂಗೆ ಆಗ್ಬಿಡ್ತದೆ. ಅದ್ರ ಮಧ್ಯದಲ್ಲಿ ಏಕಾಯಿ ಟ್ರಾಫಿಕ್ಗಳು ಅಪ್ಪತ್ತಾಗಿ. ಬನ್ನಿ ಬನ್ನಿ ಅಂತೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಅವತ್ತಿಗೆ. ಸೊ ನಿಮ್ಗೇನೋ ಇಷ್ಟ ಆಗಿದ್ರೆ ಚಾನಲ್ಗೆ, ವೀಡಿಯೋಗೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಇನ್ಸ್ಟಾ ಅಕೌಂಟ್ಗೆ ಯಾರು ಇನ್ನೂ ಫಾಲೋ ಮಾಡಲಿಲ್ಲ ಹೋಗಿ ಫಾಲೋ ಮಾಡಿರಿ, ಯಾಕಂದರೆ ಇಲ್ಲಿಕ್ಕಿಂತ ಬೇಗ ಇನ್ಸ್ಟಾದಲ್ಲೇ ನಿಮಗೆ ಅಪ್ಡೇಟ್ ಸಿಗೋದು. So thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru, signing out of vlog. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe. ಹುಷಾರಾಗಿ ಗಾಡಿ ಓಡಿಸಿ, ಹುಷಾರಾಗಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಬಾಯ್ಸ್. ಬಾಯ್ ಬಾಯ್.